ಹಾಯ್, ಇವತ್ತು ಚಿಕನ್ ಮಾಡೋದು, ಸಿಂಪಲ್ ಆಗಿ ಚಿಕನ್ ಹೇಗೆ ಫ್ರೈ ಮಾಡೋದು ಅಂತ ನೋಡೋಣ. ಈ ಚಿಕನ್ ಸ್ವಲ್ಪ ಇದೆ, ಫುಲ್ಲು ಬ್ರೆಸ್ಟ್ ಪೀಸ್ ತೊಗೊಂಡಿದ್ದೀನಿ. ಈಗ ಇದನ್ನು ತೊಳ್ಕೊಂಬಿಡೋಣ. ಫಸ್ಟ್ ಈಗ ಎಣ್ಣೆ ಹಾಕೋತಾ ಇದ್ದೀನಿ, ಕೊಬ್ಬರಿ ಎಣ್ಣೆ ಹಾಕೋತೀನಿ. ಇದು ಹಾಕೊಂಡ್ಮೇಲೆ ತೊಳ್ಕೊಂಡಿರುವಂತಹ ಚಿಕನ್ ಹಾಕೋಣ. ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನದ ಪೌಡ್ರು, ಒಂದು ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ಚಿಕನ್ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡೈಲಿ ನಾನು ಜಿಮ್ಗೆ ಹೋಗೋದ್ರಿಂದ ನನಗೆ daily chiken ಅಗತ್ಯ ಇದೆ. ಆಗೋದ್ರಿಂದ ಡಯಟ್ ಮಾಡೋರಿಗೆ ಈ ಮಸಾಲೆ ಐಟಮ್ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಆದ್ದರಿಂದ ಇಷ್ಟು ಮಾತ್ರ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಜಸ್ಟ್ ಫ್ರೈ ಮಾಡಿಕೊಂಡು ಬಾಯ್ಲ್ ಮಾಡ್ಕೊಂಡು ತಿನ್ನಬೇಕು. ಈಗ ಚಿಕನ್ ರೆಡಿ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ನೀರಿನಂಶ ಎಲ್ಲ ಅದು ಆಲ್ರೆಡಿ ಸ್ವಲ್ಪ ಇಂಬ್ರುಕೊಂಬಿಟ್ಟಿದೆ, ಅದರಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಇದು ಏನಕ್ಕೆ ಈ ಥರ ಹಾಕೋದು ಅಂದರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಮತ್ತು ಚಿಕನು ಸಾಫ್ಟ್ ಆಗುತ್ತೆ. ನಾವು ಬರೀ ಅದೇ ನೀರಲ್ಲೇ ಫುಲ್ಲು ಡ್ರೈ ಮಾಡೋಕ್ಕೋದ್ರೆ ಚಿಕನು ಹಾರ್ಡ್ ಆಗುತ್ತೆ, ತಿನ್ನಕ್ಕೆ ತುಂಬ ಕಷ್ಟ ಅನ್ಸ್ಕೊಡುತ್ತೆ. ಆದ್ರಿಂದ ನಾವು ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕ್ಯಾಪ್ ಹಾಕಿ ಮುಚ್ಚಿ ಲೋ ಫ್ಲೇಮಲ್ಲಿ, ಅಂದರೆ ಮೀಡಿಯಮ್ ಲೋ ಫ್ಲೇಮಲ್ಲಿ ಬೇಯಿಸೋದ್ರಿಂದ ಸಾಫ್ಟ್ ಆಗುತ್ತೆ ಚಿಕನ್. ತಿನ್ನಬೇಕು ಅಂತ ಖುಷಿ ಆಗುತ್ತೆ ತಿನ್ಬೇಕಾದ್ರೆ. ಈಗ ಮತ್ತೆ ಕ್ಯಾಬೇಜು, ಇದಾದ್ಮೇಲೆ ನಾನು ಚಿಕನ್ ಜೊತೆಗೆ ಕ್ಯಾಬೇಜ್ ಮಾಡ್ತಾ ಇದ್ದೀನಿ. ಇವತ್ತು ಬೀನ್ಸ್ ಖಾಲಿ ಆಗಿತ್ತು, ಕ್ಯಾಬೇಜ್ ಜಾಸ್ತಿ ಇತ್ತು, ಆದ್ರಿಂದ ಕ್ಯಾಬೇಜ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಕ್ಯಾಬೇಜ್ ಕಟ್ ಮಾಡ್ಕೊಂಡಿದ್ದೀನಿ, ತೊಳೆಯೋಕೆ ಹಾಕಿದ್ದೀನಿ. ಮತ್ತು ಇದಾದ್ಮೇಲೆ ಗೆಣಸು ಕೂಡ ಬೇಯಿಸಿಟ್ಕೊಂಡಿದ್ದೀನಿ, ಸ್ವೀಟ್ ಗೆಣಸು. ಇವತ್ತು ಮೀಲ್ಗೆ ಇವತ್ತು ಗೆಣಸು, ಚಿಕನು, ಸ್ವಲ್ಪ ಸ್ವಲ್ಪ ರೈಸು ಆ್ಯಂಡ್ ಕ್ಯಾಬೇಜ್ ಪಲ್ಯ. ಇವತ್ತಿನ ಮೀಲ್ ಇದು. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮೊಟೊ ಹಾಕ್ತೀನಿ. ಸಾರಿ, ಇದು ನೀರಿಂಗೆ ಸ್ವಲ್ಪ ರೋಸ್ಟ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಆ ಮೂಮೆಂಟಲ್ಲಿ ಒಂದು ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಇದ್ರೆ ದಪ್ಪ ದಪ್ಪ ಹಚ್ಚಿ ಹಾಕಿದ್ರೆ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ಈಗ ಇದನ್ನ ಕ್ಯಾಬೇಜ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡಿದ್ದೀನಿ. ಈಗ ಇದಕ್ಕೆ ಹಾಕ್ತೀನಿ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರೋರಿಗೆ ಒಂದು ಟಿಪ್ ಅಂದರೆ ಕಾರ್ಬ್ಸ್ನ ಸ್ವಲ್ಪ ಕಡಿಮೆ ಮಾಡಿ, ಅಷ್ಟು ತಿನ್ನೋದ ಇಷ್ಟು ತಿನ್ನಿ. ಈ ಥರ ವೆಜಿಟೇಬಲ್ಲು ಮತ್ತು ಫ್ರೂಟ್ಸು ಅದನ್ನೆಲ್ಲ ನಿಮ್ಮ ಫುಡ್ಡಲ್ಲಿ ಯಾವಾಗಲೂ ಆ್ಯಡ್ ಮಾಡ್ಕೊಳ್ಳಿ. ಓಕೆ, ಇದನ್ನ ಕ್ಯಾಪ್ ಮುಚ್ಚಿ ಬೇಯೋಕ್ಕೆ ಬಿಟ್ಬಿಡೋಣ. ನೋಡಿ, ಈಗ ಈ ಥರ ಆಗಿದೆ. ಇದ್ರಲ್ಲಿ ನೀರೇನೂ ಇಲ್ಲ. ಓಕೆನಾ? ಈ ಥರ ನೀರಿಷ್ಟು ಇಂಗಿದ್ಮೇಲೆ ಇದಕ್ಕೆ ಈಗ ಈರುಳ್ಳಿನೂ ಮತ್ತು ಕ್ಯಾಪ್ಸಿಕಮ್ನ ಹಾಕ್ತೀನಿ. ಮಿಕ್ಸ್ ಮಾಡಿ ಬಿಟ್ಬಿಡೋಣ. ಅದ್ರ ಜೊತೆ ಅದೇನೆ ರೋಸ್ಟ್ ಆಗುತ್ತೆ. ಸ್ವಲ್ಪ ಸೀದ್ ಸೀದ್ ಥರ ಮಾಡಿದ್ರೆ ತುಂಬಾನೇ ರುಚಿಯಾಗಿರುತ್ತೆ. ಅದ್ರ ಜೊತೆ ಚಿಕನ್ ಜೊತೆ ಬರೀ ಖಾಲಿ ಚಿಕನ್ ತಿನ್ನೋದ್ಕಿಂತ ಈ ಥರನೂ ಮಾಡಿಕೊಂಡು ತಿನ್ಬೋದು. ಇದೂ ಕೂಡ ಬೇಯ್ತಾ ಇದೆ. ಅನ್ನ ಕೂಡ ರೆಡಿ ಆಯಿತು. ಆಲ್ಮೋಸ್ಟ್ ಇದು ಅರ್ಧ ಆಗಿದೆ, ಇನ್ನು ಅರ್ಧ ಆದರೆ ಮುಗೀತು. ಚಿಕನ್ ಕೂಡ ರೆಡಿ ಆಯಿತು. ಇನ್ನು ಇವಾಗ ವೆಯ್ಟ್ ಲಾಸ್ ಮಾಡೋರು ಮುದ್ದೆ ಕೂಡ ಯೂಸ್ ಮಾಡ್ಬೋದು. ಮುದ್ದೆ ತಿಂದರೆ ದಪ್ಪ ಆಗ್ತೀವಿ ಅಥವಾ ಕ್ಯಾಲೋರೀಸು ವೇರಿಯೇಷನ್ ಆಗುತ್ತೆ, ಆ ಥರ ಏನೂ ಇಲ್ಲ. ರಾಗಿ ಇಂದ ಇದು ಮಾಡೋದಲ್ವಾ, ತುಂಬಾ ಹೆಲ್ತ್ಗೆ ತುಂಬ ಒಳ್ಳೆಯದು ರಾಗಿ. ಅದರಿಂದ ಮುದ್ದೆ ಕೂಡ ವೆಯ್ಟ್ ಲಾಸ್ಗಾಗಲಿ ಇನ್ನೊಂದಕ್ಕಾಗಲಿ ಹೆಲ್ತಿಯಾಗಿರೋದಕ್ಕೆ ಮುದ್ದೆ ಕೂಡ ಒಂದು ಫುಡ್. ಯಾವಾಗಾದರೂ ಒನ್ ಟೈಮ್ ನೀವು ಆ್ಯಡ್ ಮಾಡ್ಕೊಬೋದು. ಆದಷ್ಟು ಮಧ್ಯಾಹ್ನ ಟೈಮು ಜಾಸ್ತಿ ಕಾರ್ಬ್ಸ್ ಕೊಡೋಕ್ಕೆ ಟ್ರೈ ಮಾಡಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕು, ಕಮೆಂಟ್, ಶೇರ್ ಕೂಡ ಮಾಡಿ. Thank you so much. Next video ಜೊತೆ ನಾನು ಸಿಗ್ತೀನಿ.